ಫ್ರೆಂಡ್ಸ್, ಮತ್ತೆ ವಾಪಸ್ ಬಂದಿದೆ ಕಾಂಬೋ ಆಫರ್ ನಿಮ್ಗೋಸ್ಕರ. ಫ್ರೆಂಡ್ಸ್, ಈ ಆಫರಲ್ಲಿ ಏನೇನು ಬರುತ್ತೆ ನಾನು ನಿಮ್ಗೋಸ್ಕರ ಹೇಳ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಇದರಲ್ಲಿ ನಾವು ಕೊಡ್ತಾ ಇರೋದು ಅತಿ ಕಡಿಮೆ ಬೆಲೆಗೆ ಕಾಂಬೋ ಆಫರ್ ನಿಮ್ಗೋಸ್ಕರ ಕೊಡ್ತಾ ಇದ್ದೀವಿ. ಬನ್ನಿ, ನಾನು ವಿವರವಾಗಿ ಹೇಳ್ಕೊಡ್ತೀನಿ, ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಮೊದಲನೇದಾಗಿ ನಾವು ಕೊಡ್ತಾ ಇರೋದು ರಾಡ್ ಬಂದ್ಬಿಟ್ಟು ಕ್ರೋಕಡೈಲ್ ಕಂಪ್ನಿದು ಸಾಲಿಡ್ ಫೈಬರ್ ರಾಡು, ಆಮೇಲೆ ಮೆಟಲ್ ಸ್ಪೂಲ್ ರೀಲು, ಓಕೆ. ಆಮೇಲೆ ನಾವು ಕೊಡ್ತಾ ಇದ್ದೀವಿ ಬ್ರೇಡೆಡ್ ಲೈನ್. ಸೊ ಈ ಮೂರು ಕಾಂಬೋ ಆಫರ್ ನಿಮಗೋಸ್ಕರ ಬಂದಿದೆ. ಕೇವಲ 1400 ರೂಪಾಯಿಗೆ ಮಾತ್ರ ಅತಿ ಕಡಿಮೆ ಬೆಲೆಗೆ ಟ್ಯಾಕಲ್ ಹೌಸಲ್ಲಿ ಸಿಗ್ತಾ ಇದೆ. ಫ್ರೆಂಡ್ಸ್, ಈ ಆಫರಲ್ಲಿ ನಿಮಗೆ 6 ಅಡಿಯ ಕ್ರೋಕೊಡೈಲ್ ಕಂಪನಿದು ಸಾಲಿಡ್ ಫೈಬರ್ ಅನ್ಬ್ರೇಕೇಬಲ್ ರಾಡ್ ಇದು. ಅಷ್ಟೊಂದು ಗಟ್ಟಿ ಇರುತ್ತೆ, ಯಾಕಂದ್ರೆ ಇದು ಬೆಂಡ್ ಮಾಡಿದ್ರು ಕೂಡ ಕಿತ್ತೋಗಲ್ಲ. ಆಮೇಲೆ ನಿಮಗೆ ರೀಲ್ಸ್ ಕಿಂಗ್ ಅವ್ರದ್ದು ಮೆಟಲ್ ಸ್ಪೂಲ್ ರೀಲ್ಸ್ ಕೂಡ ಸಿಗ್ತಾ ಇದೆ. ಹಾಗೆ ಬ್ರೇಡೆಡ್ ಲೈನ್ ಕೂಡ ನಿಮಗೆ ಈ ಆಫರಲ್ಲಿ ಸಿಗ್ತಾ ಇದೆ. ಇದೆಲ್ಲ ಈ ಆಫರ್ ಬಂದ್ಬಿಟ್ಟು ಅತಿ ಕಡಿಮೆ ಬೆಲೆಗೆ 1400 ರೂಪಾಯಲ್ಲಿ ಮಾತ್ರ ನಿಮಗೆ ಸಿಗ್ತಾ ಇದೆ. ಕೇವಲ 1500 ರೂಪಾಯಿಗೆ ಇಷ್ಟೆಲ್ಲ ಮೆಟೀರಿಯಲ್ಸ್ ನಿಮಗೆ ಸಿಗ್ತಾ ಇದೆ. ಫ್ರೆಂಡ್ಸ್, ನಾನು ನಿಮಗೆ ಹೇಳ್ದಾಗೆ unbreakable rod, solid fibre rod ಅಂತ. ಸೊ ನೋಡಿ, ಇದು ಬಂದ್ಬಿಟ್ಟು ನಾನು ಅಟ್ಯಾಚ್ ಮಾಡಿದ್ದೀನಿ. ಸೊ ಎಷ್ಟು ಬೆಂಡ್ ಆಗುತ್ತೆ ನೋಡಿ. ನಾನು ಇದು ಇಷ್ಟು ಬೆಂಡ್ ಮಾಡಿದ್ರು ಇದು ನೋಡಿ, ಈ ಬಂದ್ಬಿಟ್ಟು ಯು ಶೇಪ್ ಆಗ್ಬಿಟ್ಟಿದೆ. ಸೊ ನೋಡಿ, ನೀವು ಎಷ್ಟು ಬೆಂಡ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ನೋಡಿ. ಓಕೆ, ಸೊ ಇದು ಬಂದ್ಬಿಟ್ಟು ನಿಮಗೆ ಸಾಲಿಡ್ ಫೈಬರ್ ರಾಡ್ ನಿಮಗೆ ಸಿಗ್ತಾ ಇದೆ ಈ ಕಾಂಬೋ ಆಫರಲ್ಲಿ. ಇದು ಬಂದ್ಬಿಟ್ಟು 6 ಅಡಿದು, ಅದ್ರ ಜೊತೆಗೆ AE4000 reels ಕಿಂಗ್ದು ಮತ್ತೆ ಲೈನು. ಇದು ಬಂದ್ಬಿಟ್ಟು ಕೇವಲ 1400 ರೂಪಾಯಿಗೆ ಸಿಗ್ತಾ ಇದೆ. ಸೊ ಹಾಗೆ ನಿಮಗೆ 7 ಅಡಿದ್ ಬೇಕಂದ್ರೆ ಅದು ಕೂಡ ಇದೆ. ಸೊ ಇದ್ರದ್ದು 7 ಅಡಿದು 7 ಅಡಿ ಆಫರ್ ಬಂದ್ಬಿಟ್ಟು 1500 ರೂಪಾಯಿ, ಇದು ಬಂದ್ಬಿಟ್ಟು 1400 ರೂಪಾಯಿ. ಸೊ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಈ ಸ್ಕ್ರೀನಲ್ಲಿ ಬರ್ತಾ ಇದೆಯಲ್ಲ ಮೇಲ್ಗಡೆ ನಂಬರು, ಇದಕ್ಕೆ what's app ಮಾಡಿ ಈ ಆಫರ್ನ ಪಡೆದುಕೊಳ್ಳಿ. ಸೊ ಆಫರ್ ಪಡಿಬೇಕಂದ್ರೆ ಫಸ್ಟು ನಮಗೆ ಪೇಮೆಂಟ್ ಮಾಡಬೇಕಾಗುತ್ತೆ. ನಮ್ಮದು all India courier service ಇದೆ. ಸೊ ನೀವು ಪೇಮೆಂಟ್ ಮಾಡಿದ್ಮೇಲೆ ನಮಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಾವು ಕೊರಿಯರ್ ಮಾಡಿ ನಿಮಗೆ ಡೀಟೇಲ್ಸ್ ಕಳಿಸ್ಕೊಡ್ತೀವಿ. ಫ್ರೆಂಡ್ಸ್, ನಾವು ಕೊರಿಯರ್ ಮಾಡೋದು ಹೇಗಂದ್ರೆ ಈ ರಾಡ್ನ PVC ಪೈಪಲ್ಲಿ ಪ್ಯಾಕ್ ಮಾಡಿ ಕಳಿಸ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇದು ಕೊರಿಯರ್ ಚಾರ್ಜಸ್ ಮತ್ತು PVC pipe charges ಒಂದು 250-300 ರುಪೀಸ್ ಹಾಕ್ಬೋದು, ಎಕ್ಸ್ಟ್ರಾ ಹಾಕ್ಬೋದು. ಸೊ ಕಾಂಬೋ ಆಫರ್ ಜೊತೆ ಅದೊಂದು ಎಕ್ಸ್ಟ್ರಾ ಇರುತ್ತೆ. ಸೊ ಇದನ್ನು ನೀವು ಈ ಆಫರ್ನ ಪಡ್ಕೊಳ್ಳಿ. ಈ ನಂಬರ್ ಕಾಣಿಸ್ತಾ ಇದೆಯಲ್ಲ ಸ್ಕ್ರೀನಲ್ಲಿ, ಮೆಸೇಜ್ ಮಾಡಿ. ಮತ್ತು ಇದು ಲಿಮಿಟೆಡ್ ಸ್ಟಾಕ್ ಇದೆ. ಲಾಸ್ಟ್ ವಿಡಿಯೋದಲ್ಲೂ ಕೂಡ ಬಹಳ ಜನ ಕೇಳಿದ್ರು ಈ ಆಫರ್ ಮತ್ತೆ ಯಾವಾಗ ಬರುತ್ತೆ ಅಂತ. ಸೊ ಇವಾಗ ಬಂದಿದೆ. ಸೊ ಈ ಆಫರ್ನ ಬೇಗ ಬೇಗ ಪಡೆದುಕೊಳ್ಳಿ. ಸೊ ಫಸ್ಟ್ ಬಂದುಬಿಟ್ಟು ಪೇಮೆಂಟ್ ಮಾಡಬೇಕಾಗುತ್ತೆ, ಆಮೇಲೆ ನಾವು ಕೊರಿಯರ್ ನಿಮಗೆ ಮಾಡಿಕೊಡ್ತೀವಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ಥರ ಹೊಸ ಪ್ರಾಡಕ್ಟ್ ಏನಾದರೂ ಬಂದು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ.